ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ. ಕಾರ್ಯಕರ್ತರು ಮತ್ತು ಮತದಾರರು ನಮಗೆ ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಯಾರೂ ಧೃತಿಗೆಡದೆ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡಬೇಕು ಎಂದು ಹಾವೇರಿ ಲೋಕಸಭಾ ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ANANDSWAMI GADDADEVARMATH ಹೇಳಿದ್ದಾರೆ. ಹಾವೇರಿ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿದ ಅವರು ಕಾರ್ಯಕರ್ತರು ಮತ್ತು ಮುಖಂಡರ ಜೊತೆ ಚರ್ಚಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ರಾಜಕೀಯ ಅಂದರೆ ರಣತಂತ್ರ ಕುತಂತ್ರಗಳು ನಡೆದೇ ನಡೆಯುತ್ತವೆ. ಸೋಲು ಆಗಿರಬಹುದು, ಆದರೆ ನಮಗೆ ಹೊಂದಾಣಿಕೆ ರಾಜಕಾರಣ ಆಗಿದ್ದರೆ ನಮಗೆ ಆರು ಲಕ್ಷಕ್ಕಿಂತ ಹೆಚ್ಚಿನ ಮತಗಳು ಬರುತ್ತಿರಲಿಲ್ಲ. ಶಹರದಲ್ಲಿ ಬಿಜೆಪಿಗೆ ಅಂತರ ಜಾಸ್ತಿಯಾಗಿದೆ. ಶಹರದಲ್ಲಿನ ಬಿಜೆಪಿ ಟ್ರೆಂಡ್ನಿಂದ ನಮಗೆ ಸೋಲಾಗಿದೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಚುನಾವಣಾ ಪ್ರಕ್ರಿಯೆಯಲ್ಲಿ ಇದ್ದರು. ಸೋತಾಗ ಒಬ್ಬರಿಗೆ ಅಪವಾದ ಕೊಡುವುದು ಸಹಜ. ಟಿಕೆಟ್ ಕೊಡುವ ಪ್ರಕ್ರಿಯೆಗಿಂತ ಪೂರ್ವದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಅವರು ಚುನಾವಣೆ ಪ್ರಕ್ರಿಯೆಯಲ್ಲಿದ್ದರು. ಗೆದ್ದಾಗ ನನ್ನಿಂದ ಗೆದ್ದರು ಅನ್ನೋದು ಬಹಳ ಜನ, ಸೋತಾಗ ಬೇರೆಯವರತ್ತ ಬೊಟ್ಟು ಮಾಡುವುದು ಸಹಜ. ಎಲ್ಲರೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದರಿಂದ ನಮಗೆ ಹೆಚ್ಚಿನ ಮತಗಳು ಬಂದಿವೆ. ಸಿಟಿ ಟ್ರೆಂಡ್ನಿಂದ ಮಾತ್ರ ನಮಗೆ ಸೋಲಾಗಿದೆ. ಸಿಟಿಯಲ್ಲಿ ಬಿಜೆಪಿ ಅಲೆ ಇದ್ದಿರಬಹುದು. ಶಹರದಲ್ಲಿ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗಿಲ್ಲ. ಚುನಾವಣೆಯಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದನ್ನ ಹೇಳಲು ಪ್ರಯತ್ನ ಮಾಡಿದ್ದೇವೆ. ಯಾರನ್ನೂ ಬೈಯುವ ಸ್ವಭಾವ ನನ್ನದಲ್ಲ. ನಾವು ಏನು ಅನ್ನೋದನ್ನ ಜನರಿಗೆ ಹೇಳಿದ್ದೇವೆ ಎಂದು ಹೇಳಿದರು. ಇನ್ನು ಹಾವೇರಿ ಜಿಲ್ಲೆ ಶಿಗ್ಗಾವಿ ಕ್ಷೇತ್ರಕ್ಕೆ ನಡೆಯುವ ಉಪಚುನಾವಣೆಗೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ನಾನು ಶಿಗ್ಗಾವಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಲ್ಲ. ಈಗಾಗಲೇ ಅಲ್ಲಿ ಪರಾಜಿತ ಅಭ್ಯರ್ಥಿ ಇದ್ದಾರೆ. ಸೋತಾಗಲೂ ಅಲ್ಲಿ ಕೆಲಸ ಮಾಡಿದವರಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಎಲ್ಲರೂ ಕೆಲಸ ಮಾಡಿ ಹೆಚ್ಚಿನ ಮತಗಳನ್ನು ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡ್ ಕೊಡಿಸಿದ್ದಾರೆ. ಹೀಗಾಗಿ ಅಲ್ಲಿ ಓಡಾಡಿದವರಿಗೆ ಮತ್ತು ಸ್ಥಳೀಯರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸಿಗುತ್ತದೆ ಎಂಬ ವಿಶ್ವಾಸ ನನ್ನಲ್ಲಿದೆ ಎಂದು ಹೇಳಿದರು.
ಕಾಂಗ್ರೆಸ್ ಕಚೇರಿಗೆ ಭೇಟಿ ಕೊಡಲು ಬಂದಿದ್ದೆ ಇವತ್ತು. ನಮ್ಮೆಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹಾಗೂ ನಮ್ಮ ಪಕ್ಷದ ಎಲ್ಲ ನಾಯಕರು ಒಗ್ಗಟ್ಟಾಗಿ, ಎಲ್ಲ ಶಾಸಕರು ಒಗ್ಗಟ್ಟಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನನಗೆ ಆಶೀರ್ವಾದವನ್ನು ಈ ಕ್ಷೇತ್ರದಲ್ಲಿ ಕೊಡಿಸಿದ್ದಾರೆ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಇವತ್ತು ನಾವು ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ಆದರೆ ಎಲ್ಲ ನಮ್ಮ ಕಾರ್ಯಕರ್ತರ ಹಾಗೂ ಈ ಕ್ಷೇತ್ರದ ಎಲ್ಲ ಮತದಾರರ ಒಂದು ಈ ಆರು ಲಕ್ಷ ಅರವತ್ತು ಸಾವಿರ ಮತಗಳನ್ನು ಏನು ನನಗೆ ಇವತ್ತು ಆಶೀರ್ವಾದದ ಮೂಲಕ ನನಗೇನು ಕೊಡಿಸಿದ್ದಾರೆ, ಅದಕ್ಕೆ ಅವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ ಬಯಸ್ತೇನೆ. ಮತ್ತು ಇನ್ನು ಮುಂದೂ ಸಹಿತ ನಾನು ಚುನಾವಣೆಯಲ್ಲಿ ಹೇಳಿದ ಹಾಗೆ ಎಲ್ಲ ನಮ್ಮ ಕಾರ್ಯಕರ್ತರ ಜೊತೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಅವರ ಜೊತೆ ನಾನು ಅವರ ಜೊತೆ ನಿಂತು ಅವರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಾನು ಒಬ್ಬನಾಗಿ ಅವರ ಹೆಜ್ಜೆಯಲ್ಲಿ ನಾನು ಹೆಜ್ಜೆಯನ್ನಿಟ್ಟು ನಡೀತೀನಿ ಅಂತ ಅವರೆಲ್ಲರಿಗೂ ಹೇಳ್ತೇನೆ. ಮತ್ತು ನಾವೆಲ್ಲ ಯಾರು ಆತ್ಮವಿಶ್ವಾಸವನ್ನು ಧೃತಿಗೆಡದೆ ನಾವೆಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರ ಸೇವೆಯನ್ನು ಮಾಡ್ತೇವೆ ಅನ್ನೋದನ್ನು ತಮ್ಮ ಮುಖಾಂತರ ನಾನು ಹೇಳ ಬಯಸ್ತೇನೆ. ಧನ್ಯವಾದ.
ಸೋಲಿಗೆ ಏನು ಕಾರಣ ಅಂತ ಏನಾದ್ರು?
ಸೋಲು ಯಾವಾಗೂ ಈ ರಾಜಕೀಯ ಅಂದರೆ ರಣತಂತ್ರ ಕುತಂತ್ರಗಳು ನಡೆದೇ ನಡೆಯುತ್ತವೆ. ಸೋಲು ಒಂದು ಏನೋ ಇರ್ಬೋದು, ಯಾಕಂದರೆ ಸುಮಾರು ಈ ಕ್ಷೇತ್ರದಲ್ಲೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಸುಮಾರು ಹದಿನಾಲ್ಕರಿಂದ ಹದಿನೆಂಟು ಸೀಟುಗಳನ್ನು ಗೆಲ್ಲುವ ಒಂದು ವಿಶ್ವಾಸವನ್ನು ಇಟ್ಟಿದ್ವಿ. ಆಯಾ ಕ್ಷೇತ್ರವಾರು ಅನೇಕ ಒಂದು ರಣನೀತಿಯಿಂದ ಆಗಿರ್ಬೋದು ಅಥವಾ ಜನರ ಒಂದು ಆಶೀರ್ವಾದ ಬೇರೆ ಕಡೆ ಆಗಿರೋದ್ರಿಂದ ಸೋಲಾಗಿರ್ಬೋದು.
ಹಾವೇರಿಯಲ್ಲಿ ಹೊಂದಾಣಿಕೆ ರಾಜಕಾರಣನೇ ಸೋಲಿಗೆ ಕಾರಣ ಆಯಿತು ಅಂತೇಳಿ ನಿಮ್ಮ ಕಾರ್ಯಕರ್ತರು ಚರ್ಚೆ ಮಾಡ್ತಾ ಇದ್ರು ಈಗ ಬಹಿರಂಗ.
ಇಲ್ಲ, ಹಾಗೇನಿಲ್ಲ. ಹೊಂದಾಣಿಕೆ ರಾಜಕಾರಣ ಒಂದು ವೇಳೆ ಇಲ್ಲ ಆಗಿತ್ತು ಅಂದರೆ ಆರು ಲಕ್ಷ ಅರವತ್ತು ಸ ಅರವತ್ತೈದು ಸಾವಿರ ಮತಗಳು ನನಗೆ ಬರ್ತಿದ್ದಿಲ್ಲ. ಯಾಕಂದರೆ ಈ ಹಿಂದಿನ ಚುನಾವಣೆಯಲ್ಲಿ ನಾವು ಐದು ಲಕ್ಷ ನಲವತ್ತು ಸಾವಿರ ಮತಗಳನ್ನ ನಾವು ತಗೊಂಡಿದ್ವಿ. ಇವತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ಮತಗಳನ್ನ ಹೆಚ್ಚಿಗೆ ತಗೊಂಡಿದ್ದೀವಿ ನಾವು. ಹೊಂದಾಣಿಕೆ ರಾಜಕಾರಣ ಇಲ್ಲಿ ನಡೆದಿಲ್ಲ. ಏನೋ ಒಂದು ಟ್ರೆಂಡ್ ಅಂತಾರಲ್ಲ, ಆ ಟೈಪು ತಾವೆಲ್ಲ ಹೇಳ್ತಿದ್ರಲ್ಲ, ಹಿಂಗೆ ಟ್ರೆಂಡ್ ಇದೆ, ಹಿಂಗೆ ವೇವ್ ಇದೆ ಅಂತ ಹೇಳ್ತಿದ್ರಲ್ಲ, ಅದು ನಡೆದಿರ್ಬೋದು ಮೋಸ್ಟ್ಲಿ.
ಅಲ್ಲ, ಈಗ ಬಹುತೇಕ ರಾಣೆಬೆನ್ನೂರು ಒಂದಿಷ್ಟು ಬಿಟ್ಟರೆ ಎಲ್ಲವೂ ಕೂಡ ಬಿ ಜೆ ಪಿ ಲೀಡ್ ಇದೆ ಎಲ್ಲ ಕ್ಷೇತ್ರಗಳು ಕೂಡ. ಎಲ್ಲ ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಿಮ್ಮದೇ ಶಾಸಕರಿದ್ದಾರೆ. ಇಷ್ಟಿದ್ರೂ ಕೂಡ ಇಷ್ಟೊಂದು ಲೀಡ್ ಕೊಡೋಕೆ ಹೇಗೆ ಸಾಧ್ಯ ಆಯಿತು ಅಂತ?
ಅದೇ ಹೇಳ್ ಅದೇ ಹೇಳ್ತೇನಲ್ಲ, ಈಗ ರಾಣೆಬೆನ್ನೂರಲ್ಲಿ ಸಹಜವಾಗಿ ಪ್ರಕಾಶಣ್ಣ ಕೋಳ್ವಾಡ್ ಸಾಹೇಬ್ರು ಏನು ಮತಗಳನ್ನ ತಗೊಂಡಿದ್ರು ಅದಕ್ಕಿಂತ ಹೆಚ್ಚಿನ ಮತಗಳು ನಮಗೆ ಬಂದಿದಾವೆ ಆ ಕ್ಷೇತ್ರದಲ್ಲಿ.
ಗ್ಯಾರಂಟಿ ಬೇರೆ ಇತ್ತು ನಿಮ್ಮ ಕಡೆ.
ಆಮೇಲೆ ಇವತ್ತು ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಸುಮಾರು ಏಳು ಸಾವಿರ ಮತಗಳು ನಾವು ಲೋಕಲ್ ಕ್ಯಾಂಡಿಡೇಟ್ ಅನ್ನೋದ್ರಿಂದ ಹೆಚ್ಚಿಗೆ ಬಂದಿದ್ದಾವೆ. ರೋಣದಲ್ಲಿ ಅಂತರವನ್ನು ಕಾಯ್ಕೊಂಡಿದ್ದೀವಿ. ಆದರೆ ಮುಖ್ಯವಾಗಿ ನಾ ಗಮನಿಸಿದ್ದು ಈ ಸಿಟಿಗಳು ಏನು ಬರ್ತಾವಲ್ಲ, ಇವತ್ತು ಗದಗ ಶಹರ, ಆಮೇಲೆ ನಮ್ಮ ಹಾವೇರಿ ಶಹರ, ರಾಣೆಬೆನ್ನೂರು ಶಹರ, ಬ್ಯಾಡಗಿ ಶಹರ, ಇಲ್ಲಿ ಸುಮಾರು ಬಿ ಜೆ ಪಿಗೆ ಏನು ಅಂತರ ಹೆಚ್ಚಿಗೆ ಆಗಿದೆ ಅಲ್ಲ, ಆ ಅಂತರನ ನಾವೆಲ್ಲ ಎಲ್ಲೋ ಆ ಹೊಂದಾಣಿಕೆ ಆಗಲಿಲ್ಲ. ಅದರಿಂದ ಅಷ್ಟೇ ನಮ್ಮದು ಮತಗಳು ಕಡಿಮೆ ಬಂದವು. ಈಗ ನೋಡಿ, ನಾವು ಹದಿನಾರು ಸಾವಿರ ಲೀಡ್ ಆಗಿದೆ ಗದಗಲ್ಲಿ, ಆ ಅಂತರನ ನಾವು ಎಲ್ಲೂ ಮುರಿಯೋಕ್ಕಾಗಲಿಲ್ಲ. ಇವತ್ತು ರಾಣೆಬೆನ್ನೂರಲ್ಲಿ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಅಂತರ ಆಗಿದೆ, ಹಾವೇರಿಯಲ್ಲಿ ನಾಲ್ಕು ಸಾವಿರದಿಂದ ಐದು ಸಾವಿರ, ಇದೇ ಒಂದು ಮೂವತ್ತೈದು ಸಾವಿರ ಅಂತರ. ಈ ಸಿಟಿ ಟ್ರೆಂಡ್ ಏನಿತ್ತಲ್ಲ, ಆ ಟ್ರೆಂಡಿನಿಂದ ಸೋಲಾಗಿದೆ ಅಷ್ಟೇ.
ಅಲ್ಲ, ಗದಗಲ್ಲಿ ಪ್ರಚಾರ ಮಾಡೋದು ಕೊನೆಯ ಕ್ಷಣದಲ್ಲಿ ಪ್ರಚಾರ ಶುರು ಮಾಡ್ತೀರಿ, ಅದು ಕೂಡ ಹಿನ್ನಡೆ ಕಾರಣ ಆಯ್ತು ಲೀಡಿಗೆ ಗದಗನಲ್ಲಿ.
ಇಲ್ಲ, ಹಾಗೇನಿಲ್ಲ.
ಯಾಕಂದ್ರೆ ನಿಮ್ಮದೇ ಸಚಿವರು ಇದ್ರು, ಎಲ್ಲರೂ ಇದ್ರು ಅಲ್ಲಿ.
ಕಾರ್ಯಕರ್ತರು ಇಲ್ಲ, ಕಾರ್ಯಕರ್ತರು ಎಲ್ಲರೂ ಚುನಾವಣೆಯ ಪ್ರಕ್ರಿಯೆಯಲ್ಲಿ ನಾವೆಲ್ಲ ಇದ್ದೇ ಇದ್ವಿ. ಆ ಪ್ರ ಪ್ರಕ್ರಿಯೆ ಬೇಗನೆ ಸ್ಟಾರ್ಟ್ ಆಗಿದೆ ಅಲ್ಲಿ. ಆದರೆ ತಾವು ಹೇಳ್ತಿರೋದು ಎಚ್ ಕೆ ಪಾಟೀಲ್ ಸಾಹೇಬ್ರವರು ಸುಮಾರು ರಾಜ್ಯದ ಅನೇಕ ಸ್ಟಾರ್ ಕ್ಯಾಂಪೇನ್ ಅವರು ಅನೇಕ ಕ್ಷೇತ್ರಗಳಲ್ಲಿ ಹೋಗಿ ಬರೋದಿತ್ತು ಅವರು. ಅದರಿಂದ ಅವರು ಜಾಯಿನ್ ಆಗಿದ್ದಾರೆ, ಅಂದರೆ ನಡು ಬರೋದು ಹೋಗೋದು ಮಾಡಿದ್ದಾರೆ. ಈಗ ಸೋತಾಗ ಒಬ್ಬರಿಗೆ ಅಪವಾದ ಕೊಡೋದು ಅದು ಸಹಜ ಚುನಾವಣೆಯಲ್ಲಿ. ಆದರೆ ಆ ಥರದ ಯಾವುದೇ ಇದು ಆ ಕ್ಷೇತ್ರದಲ್ಲಿ ಆಗಿಲ್ಲ. ಯಾಕಂದರೆ ಯಾವಾಗಲೂ ಹಿಂದಿನ ಒಂದು ಚುನಾವಣೆಯನ್ನು ನೋಡಿದರೂ ಸಹಿತ ಡಿ ಆರ್ ಪಾಟೀಲ್ ಸಾಹೇಬರು ಚುನಾವಣೆಗೆ ನಿಂತಾಗ ಸಹಿತ ಗದಗಲ್ಲಿ ನಮಗೆ ಕಡಿಮೆ ಮತಗಳೇ ಬಂದಿದ್ದಾವೆ.
ಆಮೇಲೆ ಈ ಸರಿ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಅಸೆಂಬ್ಲಿ ಚುನಾವಣೆಯಲ್ಲೂ ಗದಗಲ್ಲಿ ನಮಗೆ ಕಡಿಮೆ ಮತ ಬಂದಿದೆ.
ಸರ್, ಏನಂದ್ರೆ ಆ, ಸ್ವಪಕ್ಷದ ಮುಖಂಡರು ಅಂತ ಹೇಳಿದ ತಕ್ಷಣ ಅವ್ರನ್ನ ಬಿಟ್ಕೊಡಕ್ಕಾಗಲ್ಲ, ಅದು ಆ, ಸಹಜವಾಗಿನೇ. ಬಟ್ ಸಮಸ್ಯೆ ಏನಿತ್ತು ಅಂತ ಹೇಳಿದ್ರೆ, ಎಚ್ ಕೆ ಪಾಟೀಲ್ರಂತ ಘಟಾನುಘಟಿಗಳು ಸ್ವಲ್ಪ ಇನ್ನೊಂದಿಷ್ಟು ಫೋಕಸ್ ಮಾಡಬೇಕಿತ್ತು ಅಂತ. ಅಂದ್ರೆ ಈಗ ವೀಕೆಂಡಲ್ಲಿ ಬಂದು ಹೋಗೋದು, ಚುನಾವಣೆ ಘೋಷಣೆ ಆದಾಗಲೇ ವೀಕೆಂಡಲ್ಲಿ ಬಂದು ಹೋದ್ರು, ಆವಾಗಲೇ ರೆಗ್ಯುಲರ್ ಆಗಿ ಬರ್ಬೋ ಬರ್ಬೋದಿತ್ತು. ಸ್ಟಾರ್ಟಿಂಗ್ ಆದ್ರೂ ರೆಗ್ಯುಲರ್ ಆಗಿ ಬರ್ಬೇಕಿತ್ತು. ಆಮೇಲೆ ಆಮೇಲೆ ಸರ್ ಅಂತ ಪತ್ತೆನೇ ಇಲ್ಲ ಅನ್ನೋ ಲೆಕ್ಕಕ್ಕೆ ಆಗ್ಬಿಡ್ತು. ಅದು ಕೆಲವೊಂದಿಷ್ಟು ಹಿನ್ನಡೆಗೆ ಕಾರಣ ಅಂತ ವಿಶ್ಲೇಷಣೆ.
ಇಲ್ಲ, ಚುನಾವಣೆಗೆ ಚುನಾವಣೆ ಟಿಕೆಟ್ ಕೊಡೋ ಪ್ರಕ್ರಿಯೆಗಿಂತ ಮೊದಲೇ ಅವರು ಚುನಾವಣೆಯಲ್ಲಿ ಇನ್ವಾಲ್ವ್ ಆಗಿದ್ರು. ಯಾಕಂದ್ರೆ ಇಲ್ಲಿಯೂ ಬಂದಿದ್ದಾರೆ, ನಮ್ಮಲ್ಲಿ ಅಟೆಂಡ್ ಆಗಿದ್ದಾರೆ, ಅಲ್ಲಿದ್ದಾರೆ. ಎಲ್ಲ ಚುನಾವಣೆಯ ಪ್ರತಿಯೊಂದು ಕ್ಷಣನೂ ಪ್ರತಿ ದಿವಸನೂ ನನ್ನ ಜೊತೆ ಮಾತಾಡ್ಕೊತಾ ಇದ್ರು, ಪ್ರತಿಯೊಂದು ಇದರಲ್ಲಿ ಅವರು ಇನ್ವಾಲ್ವ್ ಹಾಕ್ಕೊಂತ ಇದ್ರು. ಆದರೆ ಚುನಾವಣೆ ಅಂದಮೇಲೆ ಯಾವಾಗಲೂ ನಾ ನಾನು ನೋಡಿದಂಗೆ ಚುನಾವಣೆಯಲ್ಲಿ ಏನಾಗ್ತಿರ್ತೈತಿ ಪವನ್ ಅವರು, ಸಹಜವಾಗಿ ಗೆದ್ದಾಗ ನನ್ನಿಂದ ಗೆತ್ತು ಅನ್ನೋರು ಭಾಳ ಜನ ಇರ್ತಾರೆ, ಸೋತಾಗ ಒಬ್ಬರ ಕಡೆ ಬಟ್ ಮಾಡೋರೇ ಭಾಳ. ಆದರೆ ಇಲ್ಲಿ ನಮ್ಮ ಸೋಲು ಏನು ದೊಡ್ಡದಲ್ಲ, ಭಾಳ ಅಂತರ ಭಾಳ ಕಡಿಮೆ ಇದೆ. ಅವರೆಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದ್ರಿಂದನೇ ನಮ್ಗೆ ಇಷ್ಟೊಂದು ಮತ ಬಂದಿದ್ದಾವೆ. ಸಹಜವಾಗಿ ಅದು ಸೋಲನ್ನು ಒಬ್ಬರ ಕಡೆ ತಿರುಗಿಸೋದು ಈಗಿನ ಕಾಲದಲ್ಲಿ ಅಥವಾ ಚುನಾವಣೆ ಜವಾಬ್ದಾರಿ ಹಾಗೆಲ್ಲ ಆಗಬಾರ್ದು. ಯಾಕಂದರೆ ಚುನಾವಣೆ ಇವಿಷ್ಟೇ ಕ್ಷೇತ್ರದಲ್ಲಿ ನನಗನ್ಸಿದ ಮಟ್ಟಿಗೆ ಈ ಶಹರದ ಟ್ರೆಂಡಿಂದನೇ ಮಾತ್ರ ಇದಾಗಿದೆ ಹೊರತು ಬೇರೆ ಯಾವುದೋ ರೀತಿಯಿಂದ ಚುನಾವಣೆ ಗ್ರಾಮಾಂತರ ಕ್ಷೇತ್ರದಲ್ಲಿ ನಾವು ಎಲ್ಲೂ ಸೋಲನ್ನು ಹೆಚ್ಚಿನ ರೀತಿಯಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಭಾಗದಲ್ಲಿ, ಬಹುಶಃ ಆ ಎಪ್ಪತ್ತು ಭಾಗಶಃ ಭಾಗದಲ್ಲಿ ನಾವೆಲ್ಲೂ ಸೋಲನ್ನು ಕಂಡಿಲ್ಲ. ಶಹರ ಭಾಗದಲ್ಲಿ ಸಹಜವಾಗಿಯೇ ಗ್ಯಾರಂಟಿಗಳ ಒಂದು ಅಲೆ ಕಡಿಮೆ, ಯಾಕಂದರೆ ಅದರದ ಉಪಯೋಗನೂ ಫಲಾನುಭವಿಗಳು ಶಹರದಲ್ಲಿ ಕಡಿಮೆ ಇರೋದ್ರಿಂದ ಅದು ಆಗಿರ್ಬೋದು ಅಷ್ಟೇ.
ಮೋದಿಯಲ್ಲಿ ಏನು ಕೆಲಸ ಮಾಡಿದ್ರು?
ಶಹರ ಘಟಕದಲ್ಲಿ ಸ್ವಲ್ಪ ಟ್ರೆಂಡು ಮೋದಿ ಅಲೆ ಅನ್ನೋದಕ್ಕಿಂತ ಬಿ ಜೆ ಪಿ ಪರವಾಗಿತ್ತು ಅನಿಸುತ್ತೆ ನನಗೆ. ಯಾಕಂದರೆ ಇಡೀ ದೇಶದಲ್ಲಿ ಮೋದಿ ಅಲೆ ಅಂತೂ ಎಲ್ಲೂ ಆಗಿಲ್ಲ ಅಂತ ನಮ್ಗೆ ಕಂಡು ಬರ್ತಾ ಇದೆ. ಶಹರದಲ್ಲಿ ಬಿ ಜೆ ಪಿ ಅಲೆ ಇರ್ ಇದ್ದಿರ್ಬೋದು.
ಚುನಾವಣೆ ಸಂದರ್ಭದಲ್ಲಿ ಅಭಿವೃದ್ಧಿ ಮತ್ತು ಇನ್ನಿತರೆ ವಿಷಯಗಳು ಮಾನದಂಡ ಆಗಬೇಕಾ ಬಿಡ್ಬೇಕು ಸರ್. ರಾಜಕಾರಣಕ್ಕೆ ಧರ್ಮಾಧಾರಿತ ವಿಷಯಗಳೇ ಇವತ್ತು ಮಾನದಂಡ ಆಗ್ತವೆ. ಆ ಹುಬ್ಬಳ್ಳಿ ಘಟನೆ ಇವತ್ತು ಹಾವೇರಿ ಮೇಲೂ ಅದ್ರ ಕರೆ ನೆರಳು ಬಿತ್ತು ಅಂತ ಅನಿಸ್ತದೆ. ಅದು ಏನಂತೀರಿ ಸರ್, ತಮ್ಮ ದೃಷ್ಟಿಕೋನದಲ್ಲಿ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತೀರಿ
ಇಲ್ಲ, ನಿಜ, ಯಾವಾಗಲೂ ಅಭಿವೃದ್ಧಿಯೇ ಮಾನದಂಡ ಆಗಿರ್ಬೋದು. ಅದನ್ನು ಸ್ವಲ್ಪ ಈ ಸಮಾಜದಲ್ಲಿ ಉಪಯೋಗ ತಗೊಳ್ಳೋರಿಗೆ ನಾವು ಏನು ಹೇಳೋಕ್ಕಾಗಲ್ಲ. ಆ ಒಂದು ಮೆಂಟಲಿಟಿ ಬಂದಾಗ ಧರ್ಮದ ಬಗ್ಗೆ, ಧರ್ಮದಲ್ಲಿ ರಾಜಕಾರಣ, ರಾಜಕಾರಣದಲ್ಲಿ ಧರ್ಮ ಬೆರೆಸೋದು ಭಾಳ ಸೂಕ್ತ ಅಲ್ಲ. ಆದರೂ ಅದು ನಡೀತಿದೆ, ಏನು ಮಾಡೋಕ್ಕಾಗಲ್ಲ.
ಸರ್? ಆಮೇಲೆ ಇನ್ನೊಂದು ಈ ಚುನಾವಣೆ ಹೈಲೈಟ್ ಅಂದ್ರೆ ಸರ್, ನೀವು ರಾಷ್ಟ್ರೀಯ ವಿಚಾರಗಳು ಅಥವಾ ಇನ್ನಿತರೆ ವಿಚಾರಗಳ ಬಗ್ಗೆ ಮಾತಾಡಿದ್ರಿ ಹೊರತು, ಈಗ ನಿಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ಬೊಮ್ಮಾಯಿ ಅವರು ಕೂಡ ರಾಷ್ಟ್ರ ನಾಯಕರು ರಾಜ್ಯ ನಾಯಕರನ್ನ ಟಾರ್ಗೆಟ್ ಮಾಡ್ತಿದ್ರೆ ಹೊರತು ತಮ್ಮ ಬಗ್ಗೆ ವೈಯಕ್ತಿಕ ಟೀಕೆಗಳನ್ನ ಅವರೂ ಮಾಡಲಿಲ್ಲ, ಅವ್ರ ಬಗ್ಗೆ ವೈಯಕ್ತಿಕ ಟೀಕೆಗಳನ್ನ ನೀವು ಮಾಡಲಿಲ್ಲ. ಆಫ್ಟರ್ ಎಲೆಕ್ಷನ್ ಅದು ಹೆಂಗಿತ್ತು? ತಾವು ಏನಾದ್ರು ವಿಶ್ ಮಾಡೋದು ಆ ಥರದ್ದು ಏನಾದ್ರು ಮಾಡಿದ್ರ? ಅಂದ್ರೆ ರಾಜಕಾರಣ ಅಂತ ಹೇಳಿದ್ರೆ ನೀವು ಇಲ್ಲಿ ಆ, ಆ, ಶಾಶ್ವತ ಶತ್ರುನೂ ಇಲ್ಲ, ಶಾಶ್ವತ ಮಿತ್ರನೂ ಇಲ್ಲ ಅನ್ನುವಂಥ ಮಾತಿದೆ. ಸೊ ಆ ಕಾರಣಕ್ಕೆ
ಇಲ್ಲ, ವೈಯಕ್ತಿಕವಾಗಿ ನಾನು ಯಾವಾಗಲೂ ಚುನಾವಣೆಯಲ್ಲಿ ಯಾವಾಗಲೂ ವೈಯಕ್ತಿಕವಾಗಿ ನಾವು ನಮ್ಮ ನಾವೇನು ಮಾಡ್ತೇವೆ, ನಾವೇನು ಅಭಿವೃದ್ಧಿ ಮಾಡ್ತೇವೆ ಅನ್ನೋದನ್ನು ಜನರಿಗೆ ಹೇಳಕ್ಕೆ ಇಚ್ಛೆ ಪಡ್ತಿರ್ತೇನೆ. ಯಾವಾಗಲೂ ನಾ ಏನು, ನನ್ನಿಂದ ಏನು ಸಾಧ್ಯ ಐತಿ ಅನ್ನೋದನ್ನು ಅಭ್ಯರ್ಥಿಯಾಗಿ ನಾ ಹೇಳಕ್ಕೆ ಇಚ್ಛೆ ಮಾಡಿದ್ದೀನಿ. ಆ ಥರದ ಯಾವುದೇ ಇದು ಅಂತರೂ ಇಲ್ಲ, ಅವ್ರನ್ನ ಬೈಬೇಕು, ಇದು ಬೈಬೇಕು. ನಾನು ಹೆಚ್ಚಿನ ರೀತಿಯಲ್ಲಿ ಬಿ ಜೆ ಪಿನೂ ಬೈದಿಲ್ಲ, ಬೈಯೋ ಸ್ವಭಾವ ನಂದಿಲ್ಲ, ಅದಕ್ಕೆ ಹೊರತು ಬೇರೆ ಇದು ಇಲ್ಲ. ನಾವು ಏನು ಮಾಡ್ತೇವೆ ಅನ್ನೋದ್ರ ಬಗ್ಗೆ ಜನ ಗಮನ ಕೊಟ್ಟು ನಾ ಏನು ಅನ್ನೋದನ್ನು ತಿಳ್ಕೊಂಡು ಮತ ನನಗೆ ಬರಲಿ ಅನ್ನೋದ್ರ ಉದ್ದೇಶ ಇತ್ತೇ ಹೊರತು ಬೇರೆ ಯಾವುದೇ ಉದ್ದೇಶ ಇದರಲ್ಲಿ ಇದ್ದಿದ್ದಿಲ್ಲ. ಆಮೇಲೆ ಚುನಾವಣೆ ಆದಮೇಲೂ ನಾವು ಯಾರೂ ಅದನ್ನು ಭೇಟಿಯಾಗಿಲ್ಲ, ನಾನೇನು ಇದು ಇಲ್ಲ. ಮಾಧ್ಯಮದಲ್ಲಿ ಸಹಜವಾಗಿಯೇ ಧನ್ಯವಾದ ತಿಳಿಸಿದ್ದೀನಿ ಅಷ್ಟೇ.